ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯ ಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ ಇದು, ಓಕೆನಾ. ಈ ಒಂದು ಭಾಗ ಒಂದು ಪುಸ್ತಕದಲ್ಲಿ ನಾವು ಪ್ರೀವಿಯಸ್ ಕ್ಲಾಸ್ನೊಳಗೆ ನಾವೇನ್ ತಿಳ್ಕೊಂಡಿದ್ರಿಗಿನ ಇತಿಹಾಸದಲ್ಲಿ ಪಾಶ್ಚಿಮಾತ್ಯ ಧರ್ಮಗಳು, ಅದೇ ರೀತಿ ಎರಡನೇ ಅಧ್ಯಯನ ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತ ಅಂತಕ್ಕಂಥದ್ದು, ರಾಜ್ಯಶಾಸ್ತ್ರದಲ್ಲಿ ನಮ್ಮ ಸಂವಿಧಾನ, ಸಮಾಜಶಾಸ್ತ್ರದಲ್ಲಿ ಕುಟುಂಬದ ಬಗ್ಗೆ ತಿಳ್ಕೊಂಡ್ವಿ, ಆನಂತರ ಭೂಗೋಳಶಾಸ್ತ್ರದಲ್ಲಿ ನಮ್ಮ ರಾಜ್ಯ ಕರ್ನಾಟಕ ಪ್ರಾಥಮಿಕ ವಿಭಾಗಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗಾದ್ರೆ ಈ ಎಲ್ಲ ಒಂದು ಪ್ರಶ್ನೋತ್ತರಗಳು ಬೇಕಾ, ಅಭ್ಯಾಸ ಅಂತಕ್ಕಂಥ ಬೇಕಾ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತದೆ, ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ನೋಡ್ಬೋದು. ಅದೇ ತರನಾಗಿ ಈ ಒಂದು ತರಗತಿಗಳು ಏನ್ ತಿಳ್ಕೊಳ್ತೇವೆ, ಅರ್ಥಶಾಸ್ತ್ರದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಆರ್ಥಿಕ ರಚನೆಯ ಒಂದು ಅಭ್ಯಾಸಗಳ ಬಗ್ಗೆ ನಾವು ತಿಳ್ತಾ ಇದೀವಿ, ಓಕೆನಾ. ಇದು ನೋಡಿ, ಅರ್ಥಶಾಸ್ತ್ರ ಅಧ್ಯಾಯ ಹದಿನಾಲ್ಕು ಆರ್ಥಿಕ ರಚನೆ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ತರಗತಿಯೊಳಗೆ ಇಲ್ಲಿರ್ತಕ್ಕಂಥ ಅಭ್ಯಾಸಗಳು ಒಂದೊಂದಾಗಿ ತಿಳಿತಾ ಹೋಗೋಣ, ಓಕೆನಾ. ನೋಡ್ತಾ ಹೋಗೋಣ ಯಾವ ರೀತಿ ನೋಟ್ಸ್ ಬರೀಬೇಕು ಅಂತ ತಿಳಿಸ್ತಾ ಹೋಗ್ತೇನೆ. ಅದೇ ರೀತಿಯಾಗಿ ಒಂಬತ್ತನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೋತ್ತರ ಬೇಕಾ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡಕ್ಕೆ ನೀವು ಆ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಈಗ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಮೊದಲನೇ ರಮಣಕ್ಕೆ ಖಾಲಿ ಬಿಟ್ಟ ಸ್ಥಳವನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ಈ ಐದು ಯಾವ ರೀತಿ ಬರೀಬೇಕಂತ ನೋಟ್ಸ್ ನಲ್ಲಿ ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಅರ್ಥಶಾಸ್ತ್ರ ಅಂತದ್ದು ಬರ್ರಿ, ಅಧ್ಯಾಯ ಹದಿನಾಲ್ಕು ಅಂತಕ್ಕಂಥದ್ದು ಬರ್ರಿ, ಇಲ್ಲಿ ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಅದಾದ ನಂತರ ಪಾಠದ ಹೆಸರಿದೆಯಲ್ಲ ಆರ್ಥಿಕ ರಚನೆ ಅಂತಕ್ಕಂಥದ್ದು ದಪ್ಪನ ಅಕ್ಷರ ಬರ್ರಿ, ಕೆಳಗೆ ಅಂಡರ್ಲೈನ್ ಮಾಡಿ. ಓಕೆ, ಈ ಒಂದು ಪಾಠವನ್ನು ಇವತ್ತು ಬರ್ತಾ ಇರ್ತಾರೆ, ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಬರಿತಾ ಹೋಗಿ. ಅದಾದ ನಂತರ ಇಲ್ಲಿ ಅಭ್ಯಾಸಗಳಂತಕ್ಕಂಥದ್ದು ಬರೀರಿ. ಮೊದಲನೇ ರಮಣಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತಿದೆ, ಓಕೆನಾ. ಒಂದೊಂದಾಗಿ ತಿಳಿತೋಣ. ಮೊದಲನೇ ನೋಡಿ, ರಚನಾತ್ಮಕ ಬದಲಾವಣೆ ಡ್ಯಾಶ್ ಚಟುವಟಿಕೆಗೆ ಸಂಬಂಧವಾಗಿದೆ. ಎದಕ್ಕೆ ಸಂಬಂಧ ಅಂದ್ರೆ ಏನ? ಆರ್ಥಿಕ ಆರ್ಥಿಕ ಚಟುವಟಿಕೆಗೆ ಸಂಬಂಧ. ಓಕೆ, ಅಂದ್ರೆ ಎರಡನೇ ನೋಡಿ, ಪುರಾತನ ಆರ್ಥಿಕತೆಯಲ್ಲಿ ಡ್ಯಾಶ್ ಪ್ರಧಾನವಾಗಿತ್ತು. ಅವಾಗಿನ ಇದರಲ್ಲಿ ಏನು ಯಾವ್ದು ಪ್ರಧಾನವಾಗಿತ್ತು ಅಂದ್ರೆ ಏನ? ಕೃಷಿ ಅಂತಕ್ಕಂಥದ್ದು ಪ್ರಧಾನವಾಗಿತ್ತಾಗ. ಓಕೆ, ಮೂರನೇ ನೋಡಿ, ಸರಳ ಆರ್ಥಿಕತೆಯಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ವಲಯಗಳು ಇರುತ್ತವೆ ಅಂತಕ್ಕಂಥದ್ದು. ಎರಡು ಇರ್ತಾವ, ಯಾವ್ಯಾವ ಅಂದ್ರೆ ಏನ? ಗೃಹ ಘಟಕ ಮತ್ತು ಮತ್ತು ಉದ್ಯಮ ಘಟಕ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಆ ಅಂತ ನೋಡಿ, ನಾಲ್ಕನೇದು ಸ್ಥಿರಾತ್ಮಕ ಅರ್ಥಶಾಸ್ತ್ರ ಡ್ಯಾಶ್ ಪದದಿಂದ ಬಂದಿದೆ. ಯಾವ್ದ್ರಿಂದ ಬಂದಿದೆ ಅಂದ್ರೆ ಏನ? ಗ್ರೀಕ್ನ ಸ್ಟಾಟಿಕೆ. ಓಕೆನಾ? ಇಲ್ಲಿ ಇಂಗ್ಲಿಷ್ನಲ್ಲಿ ಬರ್ತೈತೆ ನೋಡಿ, ಓಕೆ, ಆ ನಂತರ ಐದನೇ ನೋಡಿ ಮಕ್ಕಳೇ, ಇಲ್ಲಿ ಐದನೇದು ಕೈಗಾರಿಕಾ ಕ್ರಾಂತಿ ಮೊದಲಿಗೆ ಡ್ಯಾಶ್ ದೇಶದಲ್ಲಿ ನಡೆಯಿತು. ಯಾವ ದೇಶದಲ್ಲಿ ನಡೆಯಿತು ಅಂದ್ರೆ ಇಂಗ್ಲೆಂಡ್. ಇಂಗ್ಲೆಂಡ್ ಅಂತಕ್ಕಂಥದ್ದು, ಇಂಗ್ಲೆಂಡ್ ಅಥವಾ ಬ್ರಿಟನ್ ಅಂತಾನೂ ಕರೀತೇವೆ, ಎರಡೊಂದೇನೆ, ಯಾವ್ದು ಬರೆದ್ರು ಓಕೆನಾ, ಬ್ರಿಟನ್ ಅಂತಕ್ಕಂಥ. ಓಕೆನಾ ಮಕ್ಕಳೇ, ಮುಂದೆನೇ ನೋಡ್ತಾ ಹೋಗೋಣ. ಈಗ ಅಭ್ಯಾಸದಲ್ಲಿ ಮೊದಲನೇ ರೋಮನಂಕೆ ತಿಳಿದ್ವಿ. ಈಗ ನಾನು ನಾವು ತಿಳಿತಾ ಇರೋದ್ರಿಂದ ಎರಡನೇ ರೋಮನಂಕೆ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ ಅಂತಿದೆ, ಅವು ತಿಳಿತಾ ಹೋಗೋಣ. ಓಕೆನಾ, ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಓಕೆನಾ, ಇಲ್ಲಿ ಆರನೇ ನೋಡಿ, ರಚನಾತ್ಮಕ ಬದಲಾವಣೆ ಎಂದರೇನು ಅಂತ ಕೇಳಿದ್ರೆ ಅವರು. ಹೌದಾ, ಉತ್ತರ ನೋಡಿ, ಆರ್ಥಿಕ ಚಟುವಟಿಕೆಗಳಾದ ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳಲ್ಲಿನ ಉತ್ಪಾದನೆ, ಉದ್ಯೋಗ, ಆದಾಯ, ತಂತ್ರಜ್ಞಾನದ ಬಳಕೆ ಮತ್ತು ಜೀವನ ವಿಧಾನಗಳಲ್ಲಾಗುತ್ತಿರುವ ಬದಲಾವಣೆಗಳನ್ನು ರಚನಾತ್ಮಕ ಬದಲಾವಣೆ ಎನ್ನುವರು ಅಂತಕ್ಕಂಥದ್ದು. ಓಕೆ, ಏಳನೇ ನೋಡಿ, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ, ಉತ್ತರ ನೋಡಿ, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳು ಅಂತಕ್ಕಂಥ ಬರೆದು ಇಲ್ಲಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ, ಕೃಷಿ ಜನರ ಜೀವನಾಧಾರವಾಗಿತ್ತು ಅಂತಕ್ಕಂಥದ್ದು ಅಂದು. ಓಕೆ, ಆ ನಂತರ ದೇಶದ ಬಹುತೇಕ ಜನ ಕೃಷಿಯನ್ನು ಅವಲಂಬಿಸಿದ್ದರು ಅಂತಕ್ಕಂಥದ್ದು. ಅಗತ್ಯಕ್ಕೆ ತಕ್ಕಷ್ಟು ಆಹಾರ ಬೆಳೆಯುತ್ತಿದ್ದರು. ಜನರ ಬಯಕೆಗಳು ಕಡಿಮೆ ಇದ್ದು ಅವರ ಬದುಕು ಸರಳವಾಗಿತ್ತು ಅಂತಕ್ಕಂಥದ್ದು. ಕೊನೆ ಪಾಯಿಂಟ್ ನೋಡಿ, ಶ್ರಮ ವಿಭಜನೆ ಅಷ್ಟಾಗಿ ಬಳಕೆ ಇರಲಿಲ್ಲ, ವಸ್ತು ವಿನಿಮಯ ಪದ್ಧತಿ ಬಳಕೆಯಲ್ಲಿತ್ತು ಅಂತಕ್ಕಂಥ ತಿಳಿಬಹುದು. ಓಕೆ, ಎಂಟನೇ ನೋಡಿ ಮಕ್ಕಳೇ, ಬಂಡವಾಳ ವರ್ಗ ಹೇಗೆ ಉದಯವಾಯಿತು? ಹೇಗೆ ಉದಯ ಆಯ್ತು ಉದಯ ಆಯ್ತು ಅಂದ್ರೆ ನೋಡಿದಾಗ ಉತ್ತರ, ಬಂಡವಾಳ ವರ್ಗ ಉದಯದ ಬಗ್ಗೆ ನೋಡುವುದಾದ್ರೆ ಹದಿನೇಳು ಮತ್ತು ಹದಿನೆಂಟನೇ ಶತಮಾನದಲ್ಲಿ ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿಯಾಯಿತು. ಇನ್ನೊಂದು ಪಾಯಿಂಟ್ ನೋಡಿ, ಭೂ ಮಾಲೀಕರಾಗಿದ್ದ ಊಳಿಗೆ ಮಾನ್ಯ ಒಡೆಯರು ತಮ್ಮ ಹಣವನ್ನು ಕೈಗಾರಿಕೆಗಳಲ್ಲಿ ಬಂಡವಾಳ ಹೂಡಿದರು. ಇದರಿಂದ ಅವರಿಗೆ ಹೆಚ್ಚಿನ ಲಾಭಗಳು ಉಂಟಾಯಿತು ಹೆಚ್ಚಿನ ಲಾಭಗಳು ಉಂಟಾಯಿತು. ಇವರು ವಿವಿಧ ರೀತಿಯ ಕೈಗಾರಿಕೆಗಳನ್ನು ಸ್ಥಾಪಿಸಿದರು. ಆ ನಂತರ ಏನಾಯಿತು, ಆಗ ಉದ್ಯೋಗ ಮತ್ತು ಆದಾಯಗಳನ್ನು ಹೆಚ್ಚಿಸಿದರು. ಹೀಗೆ ಬಂಡವಾಳ ವರ್ಗ ಉದಯವಾಯಿತು ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಒಂಬತ್ತನೇ ನೋಡಿ, ಆದಾಯದ ಮೂಲಗಳು ಯಾವ್ಯಾವು ಯಾವವು ಅಂದ್ರೆ ಏನ ಉತ್ತರ, ಆದಾಯದ ಮೂಲಗಳು ನೋಡಿದರೆ ಮೊದಲನೇದು ಗೃಹ ಘಟಕ, ಉದ್ಯಮ ಘಟಕ ಅಂತಕ್ಕಂಥದ್ದು. ಓಕೆ, ಹತ್ತನೇ ಪ್ರಶ್ನೆ ನೋಡಿ, ಉದ್ಯೋಗದ ಮೂಲಗಳು ಯಾವುವು ಅಂತ ಕೇಳಿದರೆ, ಹತ್ತನೇದು ಉದ್ಯೋಗದ ಮೂಲಗಳು ಯಾವುವು ಅಂತ ಕೇಳಿದ್ರೆ ಇಲ್ಲಿ ನೋಡಿ ಉತ್ತರ ಅಂತಕ್ಕಂಥದ್ದು ಉದ್ಯೋಗದ ಮೂಲಗಳು. ನೀವು ಒಬ್ಬೊಬ್ರು ಏನ್ ಮಾಡ್ತೀರಾ, ಕೃಷಿ, ಕೈಗಾರಿಕೆ, ಸೇವಾ ವಲಯ ಅಂತ ಹೇಳ್ತೀರಾ, ಅದು ಕೂಡ ರೈಟ್ ಏನೇ. ಈ ರೀತಿ ಬರೆದು ಅಚ್ಚುಕಟ್ಟಾಗಿ ಚೆನ್ನಾಗಿರುತ್ತೆ. ಓಕೆನಾ, ಪ್ರಾಥಮಿಕ ವಲಯ ಕೃಷಿ ಅಂತಕ್ಕಂಥದ್ದು, ದ್ವಿತೀಯ ವಲಯ ಅಂತಕ್ಕಂಥದ್ದು ಕೈಗಾರಿಕೆಗಳು ಅಂತಕ್ಕಂಥದ್ದು, ತೃತೀಯ ವಲಯ ಸೇವಾ ವಲಯ ಅಂತಕ್ಕಂಥದ್ದು ಬರೀಬಹುದು, ಇನ್ನು ಚೆನ್ನಾಗಿರುತ್ತೆ ನಿಮಗೆ. ಓಕೆನಾ, ಹನ್ನೊಂದು ನೋಡಿ, ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ವ್ಯತ್ಯಾಸವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಉತ್ತರ ನೋಡಿ, ಸ್ಥಿರಾತ್ಮಕ ಅರ್ಥಶಾಸ್ತ್ರ ಅಂತದ್ದು ಇಲ್ಲಿ ಪಾಯಿಂಟ್ಸ್ ಬರೀತಾ ಹೋಗ್ತೇನೆ, ಚಲಾತ್ಮಕ ಅರ್ಥಶಾಸ್ತ್ರ ಬಗ್ಗೆ ಇಲ್ಲಿ ಬರೀತಾ ಹೋಗ್ತೇನೆ ಪಾಯಿಂಟ್ಸ್ಗಳನ್ನ. ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ಥಿರಾತ್ಮಕ ಅರ್ಥಶಾಸ್ತ್ರದ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್, ಸ್ಥಿರಾತ್ಮಕ ಎಂಬ ಪದವು ಗ್ರೀಕ್ನ ಸ್ಟಾಟಿಕೆ ಎಂಬ ಪದದಿಂದ ಬಂದಿದೆ ಅಂತಕ್ಕಂಥದ್ದು ಸ್ಥಿರಾತ್ಮಕ. ಚಲಾತ್ಮಕ ಆದ್ರೆ ಮೊದಲನೇ ಪಾಯಿಂಟ್, ಚಲನಾತ್ಮಕ ಎಂಬ ಪದವು ಗ್ರೀಕ್ನ ಡೈನಾಮಿಕೋಸ್ ಡೈನಾಮಿಕೋಸ್ ಎಂಬ ಪದದಿಂದ ಬಂದಿದೆ ಅಂತಕ್ಕಂಥ ನೋಡ್ಬೋದು. ಆ ನಂತರ ಇದರಲ್ಲಿ ಎರಡನೇ ಪಾಯಿಂಟ್ ನೋಡಿ, ಸ್ಟಾಟಿಕೆ ಎಂದರೆ ಸ್ಥಿರವಾಗಿ ನಿಲ್ಲುವ ಅಂತೇಳಿ ಅರ್ಥ. ಓಕೆನಾ? ಇದು ಎರಡನೇ ಪಾಯಿಂಟ್ ನೋಡಿ. ಇದರಲ್ಲಿ ಡೈನಾಮಿಕೋಸ್ ಎಂದರೆ ಶಕ್ತಿಶಾಲಿಯಾದ ಬದಲಾವಣೆ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆ, ಮೂರನೇ ಪಾಯಿಂಟ್ ನೋಡಿ, ಇದರಲ್ಲಿ ಇದು ಯಾವುದೇ ಬದಲಾವಣೆಗಳಿಲ್ಲದ ಸನ್ನಿವೇಶವನ್ನು ಸೂಚಿಸುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಇದರಲ್ಲಿ ಮೂರನೇ ಪಾಯಿಂಟ್, ಇದು ನಿರಂತರ ಬದಲಾವಣೆಯನ್ನು ಸೂಚಿಸುತ್ತದೆ ಅಂತಕ್ಕಂಥ ನೋಡ್ಬೋದು. ಇದರಲ್ಲಿ ನಾಲ್ಕನೇ ಪಾಯಿಂಟ್ ನೋಡಿ, ಆರ್ಥಿಕ ಬೆಳವಣಿಗೆ ಕುಂಠಿತವಾಗುತ್ತದೆ ಅಂತಕ್ಕಂಥದ್ದು. ಓಕೆ, ಆ ನಂತರ ಇದರಲ್ಲಿ ನಾಲ್ಕನೇ ಪಾಯಿಂಟ್ ನೋಡಿ, ನಿರಂತರವಾಗಿ ವರ್ಷದಿಂದ ವರ್ಷಕ್ಕೆ ಆರ್ಥಿಕ ಬೆಳವಣಿಗೆ ಆಗುತ್ತದೆ ಅಂತಕ್ಕಂಥ ನೋಡ್ತಾ ಹೋಗ್ಬೋದು. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂಬತ್ತನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿ ವಿಷಯಗಳು ಇಲ್ಲಿ ನೋಡಿದರೆ, ಯಾವ ಒಂದು ಅಧ್ಯಯನದ ನಿಮಗೆ ಅಭ್ಯಾಸ ಬೇಕಂತೇಳಿ ಕೌನ್ಸಿಲ್ ನೋಡಿ, ಆ ಒಂದು ಅಧ್ಯಯನದ ಅಭ್ಯಾಸ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಓಕೆನಾ? ರೈಟ್. ಹಾಗಾದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.